ನಮಸ್ಕಾರ ಸ್ನೇಹಿತರೆ, ಪ್ರತಿನಿತ್ಯ ಜೀವನದಲ್ಲಿ ಉಪಯೋಗವಾಗುವಂತಹ ಮೂರು ಕಿಚನ್ ಟಿಪ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಟಿಪ್ಸ್ ಏನಂತಂದರೆ, ನೋಡಿ, ಸಾಂಬಾರನ್ನು ಮಾಡ್ಕೊಂಡಿರ್ತೀವಿ. ಬೇಸಿಗೆಯಲ್ಲಿ ಸಾಂಬಾರು ಬೇಗ ಕೆಟ್ಟೋಗುತ್ತೆ. ಫ್ರಿಜ್ ಇರೋರಾದರೆ ಉಳಿದಿರ್ತಕ್ಕಂತಹ ಸಾಂಬಾರನ್ನು ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡ್ಕೊತಾರೆ. ಆದರೆ ಫ್ರಿಜ್ ಇಲ್ಲದೆ ಇರೋರು ಈ ಥರ ಸ್ಟೋರ್ ಮಾಡ್ಕೋಬೋದು. ಯಾವ ಥರ ಅಂತಂದರೆ, ಸಾರನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಸಾರನ್ನು ಪ್ರಿಪೇರ್ ಮಾಡ್ಕೊಳ್ಳುವಾಗ ಯಾವ ಥರ ಚೆನ್ನಾಗಿ ಕುದಿಸ್ತೀವೋ ಅದೇ ಥರ ಮಧ್ಯ ಮಧ್ಯದಲ್ಲಿ ಸಾರನ್ನು ಕುದಿಸ್ಬೇಕು. ಅಂತಂದರೆ ಸುಮ್ಮನೆ ಹಾಗಿಟ್ಟು ಬಿಸಿ ಮಾಡುವುದಲ್ಲ, ಚೆನ್ನಾಗಿ ಕುದಿಸೋದ್ರಿಂದ ದಿನ ಎಲ್ಲ ಇಟ್ಟರೂ ಬೇಸಿಗೆಯಲ್ಲಿ ಸಾರು ಕೆಡುವುದಿಲ್ಲ. ನಮ್ಮ ಹಿರಿಯರು ಇದೇ ಥರನೇ ಮಾಡ್ತಿದ್ರು. ಸೊ ಅವ್ರ ಹತ್ರ ಫ್ರಿಜ್ಗಳಿರಲಿಲ್ಲ. ಸಾರನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅವರು ಆಗಾಗ ಈ ಥರ ಚೆನ್ನಾಗಿ ಕಾಯಿಸಿಡ್ತಿದ್ರು. ಈ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈಗ ಮತ್ತೊಂದು ಟಿಪ್ಸನ್ನು ನೋಡಿ.
ನೋಡೋಣ.
ಸಾಮಾನ್ಯವಾಗಿ ಐರನ್ ಬಾಕ್ಸ್ ಮೇಲೆ ಡಸ್ಟ್ ಎಲ್ಲ ಬಿದ್ದು ನೋಡಿ ಈ ಥರ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಸೊ ನೀರು ಹಾಕಿ ಒರೆಸಿದ್ರೆ ನೀರು ಐರನ್ ಬಾಕ್ಸ್ ಒಳಗಡೆ ಹೋಗಿ ತುಕ್ಕು ಹಿಡಿಯುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಈರುಳ್ಳಿಯನ್ನು ಈ ಥರ ಕಟ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಉಜ್ಜಬೇಕು. ಈ ಥರ ಬೇಡ ಅಂತಂದರೆ ಕಾಟನ್ ಬಟ್ಟೆಯನ್ನು ತೇವ ಮಾಡಿಕೊಂಡು ನೀರಿಲ್ದಿರ ಚೆನ್ನಾಗಿ ಹಿಂಡ್ಬಿಟ್ಟು ಅದರಿಂದ ಬೇಕಾದರೂ ಒರೆಸ್ಕೋಬೋದು. ಇಲ್ಲ ಅಂತಂದರೆ ಕಾಲಿನನ್ನು ಕಾಟನ್ ಬಟ್ಟೆ ಮೇಲೆ ಹಾಕಿ ಆ ಥರನೂ ಒರೆಸ್ಕೋಬೋದು. ನೋಡಿ, ಈರುಳ್ಳಿಯಲ್ಲಿ ತೇವಾಂಶ ಇರೋದ್ರಿಂದ ನಾವು ಎಕ್ಸ್ಟ್ರಾ ನೀರನ್ನು ಹಾಕಿ ಈ ಥರ ಚೆನ್ನಾಗಿ ಉಜ್ಜಬೇಕು ಅನ್ನೋದೇನಿಲ್ಲ. ಸೊ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ತಾ ನೋಡಿ ನೀಟಾಗಿ ಉಜ್ಜಿದ್ರೆ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟೊಂದು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತ ನೋಡ್ತಿದ್ದೀರಲ್ಲ. ಸೊ ನಾಲ್ಕು ಕಡೆ ಈ ಥರ ಚೆನ್ನಾಗಿ ಉಜ್ಕೋಬೇಕಾಗತ್ತೆ. ಈ ಥರ ಚೆನ್ನಾಗಿ ಉಜ್ಜಿದ್ದಾದಮೇಲೆ ಒಂದು ಟಿಶ್ಯೂ ಪೇಪರ್ ಇಲ್ಲ ಅಂತಂದರೆ ಒಂದು ಕಾಟನ್ ಬಟ್ಟೆ ತಗೊಂಡು ಒಂದು ಕಡೆಯಿಂದ ಚೆನ್ನಾಗಿ ಒರೆಸ್ಕೋಬೇಕು. ನೋಡಿ, ಈ ಥರ ಮಾಡೋದ್ರಿಂದ ಐರನ್ ಬಾಕ್ಸ್ ಒಳಗಡೆ ನೀರು ಹೋಗಿ ತುಕ್ಕು ಹಿಡಿಯುತ್ತೆ ಅನ್ನುವಂತಹ ಭಯ ಕೂಡ ಇರುವುದಿಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟೊಂದು ಚೆನ್ನಾಗಿ ಐರನ್ ಬಾಕ್ಸನ್ನು ಕ್ಲೀನ್ ಮಾಡ್ಕೋಬೋದು ಅಂತ. ಸೊ ನಾವು ಯಾವುದೇ ಲಿಕ್ವಿಡನ್ನು ಬಳಸಿಲ್ಲ, ಹಾಗೆ ನೀರನ್ನು ಕೂಡ ಬಳಸಿಲ್ಲ. ಎಷ್ಟೊಂದು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಇಲ್ಲಿ ನೀವು ನೋಡ್ತಿರ್ಬೋದು. ಈಗ ಮತ್ತೊಂದು ಟಿಪ್ಸನ್ನು ನೋಡೋಣ.
ಇದು
ಸಾಮಾನ್ಯವಾಗಿ ಹೀಟ್ ಜಾಸ್ತಿ ಇಟ್ಕೊಂಡ್ಬಿಟ್ಟು ಐರನ್ ಬಾಕ್ಸ್ ತಳದಲ್ಲಿ ಸುಟ್ಟೋಗಿರುತ್ತೆ. ಸೊ ನೆಕ್ಸ್ಟ್ ನಾವು ಎಷ್ಟೇ ಕ್ಲೀನ್ ಮಾಡಿ ಐರನ್ ಮಾಡಿದ್ರು ಇನ್ನೊಂದು ಬಟ್ಟೆಗೂ ಮೆತ್ಕೊಂಡ್ಬಿಡ್ತಾ ಇರುತ್ತೆ. ತುಂಬ ಇಷ್ಟಪಟ್ಟು ತಂದಿರತಕ್ಕಂತಹ ಬಟ್ಟೆ ಹಾಳಾದರೆ ಯಾರಿಗಿಷ್ಟ ಆಗುತ್ತೆ ಹೇಳಿ? ಈ ಸಣ್ಣ ಕೆಲಸ ಮಾಡಿ ಮೊದಲಂತೆ ನೀವು ಬಟ್ಟೆಯನ್ನು ಈಸಿಯಾಗಿ ಐರನ್ ಮಾಡ್ಕೋಬೋದು.
ಮೊದಲ
ಇದಕ್ಕೆ ಬೇಕಾಗಿರೋದು ಒಂದು ನ್ಯೂಸ್ ಪೇಪರ್. ಒಂದು ನ್ಯೂಸ್ ಪೇಪರ್ ತಗೊಂಡು ಅದರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಉಪ್ಪನ್ನು ಇಲ್ಲಿ ಹಾಕ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೋದು. ಮತ್ತು ಐರನ್ ಬಾಕ್ಸ್ ತಳದಲ್ಲಿ ಬ್ಲ್ಯಾಕ್ ಆಗಿರಬಾರ್ದು ಅಂತಂದರೆ ಅದಕ್ಕೆ ವಿನೇಗರ್ ಮತ್ತು ಉಪ್ಪು, ಟೂತ್ಪೇಸ್ಟನ್ನು ಹಾಕಿ ಕ್ಲೀನ್ ಮಾಡ್ಕೋಬೋದು. ಪ್ರೆಸೆಂಟ್ಗೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಐರನ್ ಬಾಕ್ಸನ್ನು ಚೆನ್ನಾಗಿ ಹೀಟ್ ಮಾಡಿಕೊಂಡು ಇದ್ರ ಮೇಲೆ ಚೆನ್ನಾಗಿ ಉಜ್ಜಬೇಕು.
ಗಟ್ಟಿಯಾಗಿ ಪ್ರೆಸ್ ಮಾಡಿ ಈ ಥರ ಉಜ್ಜುತ್ತಾ ಇದ್ದರೆ ಸೊ ಐರನ್ ಬಾಕ್ಸ್ ಅನ್ನೋದು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ, ಈ ಕಳೆ ಹೋಗೋದಿಲ್ಲ. ಸೊ ಕಳೆ ಹೋಗೋದಕ್ಕೆ ನಾನು ಟಿಪ್ಸನ್ನು ಹೇಳಿದ್ದೀನಲ್ಲ, ಅದನ್ನು ಟ್ರೈ ಮಾಡಿ ನೋಡಿ. ಈ ಟೈಮಲ್ಲಿ ಐರನ್ ಬಾಕ್ಸ್ ತುಂಬ ಹೀಟ್ ಇರುತ್ತೆ. ಸ್ವಿಚ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ ತಗೊಂಡು ನೀಟಾಗಿ ಒರೆಸ್ಬಿಟ್ಟು ಮೊದಲಿನಂತೆ ನೀವು ಈಸಿಯಾಗಿ ಪ್ರೆಸ್ ಮಾಡ್ಕೋಬೋದು. ಬಟ್ಟೆ ಈಗ ಸುಡುವುದಿಲ್ಲ. ಖಂಡಿತ ಈ ಟಿಪ್ಸನ್ನು ನೀವು ಕೂಡ ಫಾಲೋ ಮಾಡಿ. ಈ ಟಿಪ್ಸ್ ಇಷ್ಟ ಆಗೋ ಹಾಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.